ಚೆನ್ನಾಗಿದೀಯವ್ವ, ಚೆನ್ನಾಗಿದೀಯ ಮಗ್ಲೇ ನೀನು? ಓ ಚೆನ್ನಾಗಿವ್ ನೀ ಕಣವ ಮಗ ಸುಬ್ಬಪ್ಪ, ಚೆನ್ನಾಗಿದೀಯವ್ವ?
ಹ್ಞೂ ಕಣಮ್ಮ, ನೀನು ಚೆನ್ನಾಗಿದ್ಯಾ?
ಅಯ್ಯೋ ಮಗನೇ, ನಂದೇನ್ ಚಂದವಪ್ಪ, ನಂದೇನ್ ಚಂದ ಮಗನೇ.
ಯಾಕಂಗಂದ್ಯಮ್ಮ? ಯಾಕೆ ನೀನು ಚೆನ್ನಾಗಿರ್ಬೇಡ್ದು ಅಂತ ಹೇಳಿದದ?
ಅಯ್ಯೋ ಅಪ್ಪ, ಬೀಸೋಗೋ ಮರ, ಬೀಸೋಗ ಗಾಡಿ, ಯಾ ಏನ್ ಚಂದ ಕಟ್ಕೊಂಡಿ ಸುಮ್ಮನಿರ್ ಮಗ. ಏನ್ ಮಾಡ್ತಾ ಇದ್ದಲ್ಲ ನೀನ್ ಹೇಳ್ತಿ? ಅಯ್ಯೋ ಬೆಳಿ ಕಡದ್ ಬಾ ಪಾತ್ರೆ ಅಂದ್ರೆ ಬೆಳಗ್ತೀನಿ ಅನ್ಬಿಟ್ಟು ಹೋಗಳೆ. ಅಯ್ಯೋ ಈಗ ಬಂದ ಹಾಲೆ ಬೆಳ್ದಕ್ ಹೋಯ್ತಾ? ಅಯ್ಯೋ ಒಂದ್ ನಾಲ್ಕು ಪಾತ್ರೆ ಇದ್ವಲ್ಲ, ಒಂಚೂರು ಸಾವಿರಕ್ಕೂ ಅಂದೆ. ನೀನ್ ಹೇಳ್ದ ಸುಮ್ಕಿರಕ, ಒಂದ್ ನಾಲ್ಕೆ ನಾಲ್ಕು ಪಾತ್ರೆ ಒಂದ್ ಸಾವಿರಕ್ಕ ಬಿಡು ಅಂತ ಅಂದೆ. ಇನ್ನೇನು ಎಲ್ಲ ಕೆಲಸ ಆಗತ್ತಲ್ಲ, ಅದೇನು ಮೈದಾ ಸಿಟ್ಟು ಕಲ್ಸ್ಕೊಂಡು ಕಡಲೆಬೇಳೆ ಬೇಯಿಸ್ಕೊಂಡು ಒಂಚೂರು ಅಬ್ಗಿ ಬಿಟ್ಟು ಮಾಡ್ಬಿಟ್ರೆ ಸರಿ ಆಯ್ತದೆ.
ಹ್ಞೂ ಕತೆ, ಮಾದೇವ ಸಂಜೆ ಮೇಲೆ ಬಂದನಂತೆ, ಇವತ್ತೇ ಹೊಂಟೋಗದ. ಮಟನ್ಗೆ ಹೇಳಿದ್ ನಾನಲ್ಲಿ ಐದು ಕೆ ಜಿ ಮಟನ್ಗೆ.
ಅಯ್ಯೋ ಐದು ಕೆ ಜಿ ಮಟನ್ಗೆ ಯಾವ ನೆಂಟ್ರು ಬಂದಾರಲ್ಲ? ಯಾಸೋದಿ ಫೋನ್ ಮಾಡಿದ್ರೆ ಅವಳು ಬರೋಕಿಲ್ಲ ಕಣವ, ಈಗ ಬಂದಿದ್ನಲ್ಲ ಅಂತಾಳೆ. ಏನ್ ಮಾಡಕ್ ಫೋನ್ ಐದು ಕೆ ಜಿ ಮಟನ್ ಕೇಳಿದೀಯೇ?
ಬ್ಯಾಡವಾ ಸುಮ್ಕಿರವ, ಅಚ್ಚುಕಟ್ಟಾಗಿ ತಿನ್ನಕಾಯ್ತದಂತೆ.
ಹಾಂ ಸರಿ ಬಿಡ್ಲ, ಆಯ್ತು ಬಿಡಪ್ಪ.
ಸಾವಿತ್ರಕ್ಕ, ನಿನ್ನ ಮಗನೂ ಸೊಸು ಬಂದವರಲ್ಲ?
ಏನ್ ಮಗ ಹಿಂಗಂತಿದೀಯ? ಯಾರು ಯಾರು ಹೇಳ್ದರು?
ಏ ನಿನ್ನ ಮಗ ಅಲ್ಲಿ ಅಂಗಡಿ ತಗ ಕುಂತಿದ್ದ. ನಾನು ನೆನೆ ದಿವಸ ರಾತ್ರಿ ಏನೋ ತರಕ ಅಂಗಡಿಗೆ ಅಂತ ಹೋಗಿದ್ನ, ಆಗ ಮಾತಾಡಿಸ್ದೆ. ಅದೇನೋ ಇಕ್ ಮದ್ದು ಹಾಕ್ಬಿಟ್ಟವ್ರೆ ಕಣಣ್ಣ ಅಂತ ಅಂದ, ಒಂಚೂರು ಕಾಯಿಲೆನೂ ಆಗವ್ನೆ.
ಓ ಯತ್ನೆ ಮಾಡ್ತಿದ್ದಲ್ಲಕ್ಕ ಹಬ್ಬಕ್ಕೆ ಯಾರು ಮನೇಲಿಲ್ಲ ಇಲ್ಲ ಅಂತ ಬಂದವರಲ್ಲ ಹಾಕು. ಫೋನ್ ಮಾಡಿಲ್ಲ ಕಣಕ್ಕ, ಬರ್ತೀವಿ ಬಿಡ್ತೀವಿ ಅಂತಾನು ಫೋನ್ ಮಾಡಿಲ್ಲ. ಸದ್ಯಕ್ಕೆ ನಾನು ಯಾಕೂ ಇರ್ಲಿ ಅಂದ್ಬಿಟ್ಟು ಉತ್ತರಾಸಲಿ ಕಿಟಕಿ ಪಕ್ಕದಲ್ಲಿ ನಾನು ಯಾವಾಗಲೂ ಬೀಗ ಮಡಿಕೊಳ್ಳೋದು ಬೀಗ್ಲೆಸ, ಅವ್ರಿಗೂ ಗೊತ್ತು. ಆ ಜಾಗ ಗೊತ್ತಲ್ಲ, ನಮ್ಮ ಮನೆ ಜನಕ್ಕೆಲ್ಲ ಗೊತ್ತಿತ್ತು. ಅಲ್ಲಿಗೆ ಸುಮ್ಮನೆ ಇರ್ಲಿ ಯಾಕುವೆ ಪದ್ಮ ಗಿದ್ಮ ಅವ್ರು ಏನಾರು ಯಾಕಾರ ಬಂದ್ರು ಇರ್ಲಿ ಅಂದ್ಬಿಟ್ಟು ನಾನು ಅಲ್ಲಿ ಮಡ್ಬಿಟ್ಟು ಬಂದಿದ್ದೆ. ಮಡ್ಬಿಟ್ಟು ಬಂದಿ ಸರಿ ಆಯ್ತು ಕನಕ. ಹೆಂಗೋ ಇನ್ನೇನು ಎಲ್ಲ ತಾಸಿ ಗುಡ್ಸಿ ಗಿಡ್ಸಿ ಎಲ್ಲ ಆಗದೆ, ಧೂಳು ದುಂಬು ಎಲ್ಲ ಕೆಲಸ ಆಗದೆ, ಒಂಚೂರು ವಾರ್ಸ್ಕೊಂಡು ಮನೆಗೆ ಮಾಡ್ಕತ್ತಲ್ ಬಿಡು. ಯಾವಾಗಪ್ಪ ನೆನ್ನೆ ನೋಡ್ದ
ಹ್ಞೂ ನೆನ್ನೆ ನೋಡಿದೆ, ನೆನ್ನೆ ಸಂಜೆ ಕುಂತಿದ್ದ.
ಈಗ ಮದ್ದು ಹಾಕ್ಬಿಟ್ಟಿದಾರಂತೆ ಕಣ್ಮಗ, ಯಾರ ಕಣೆ ಮುಡ್ಡ ಮಕ್ಕಳು ಸುಮ್ಮನೆ ಅಲ್ಲಿ ಇಲ್ಲಿ ತಿನ್ನಕ್ ಹೋಗೋದು. ಹಾಕ್ಬಿಟ್ಟಿದಾರಂತೆ, ಏನು ಮಾಡಿ ತಗ್ಸಿದಾನಂತೆ, ಪತ್ತೆ ಇಡಕ್ಕೆ ಇರಕ್ಕೆ ಕೇಳಿದಾರಂತೆ. ಹಂಗೂ ಫೋನ್ ಮಾಡಿದೆ ಹಬ್ಬಕ್ಕೆ ಬಲ ಮಗ ಅಂತ. ಮಾಡಿದಾಗ ಪತ್ತೆ ಇಲ್ಲ, ಪತ್ತೆ ಇರಬೇಕು, ನಾನು ಊಟ ಗಿಟ ತಿನ್ನಂಗಿಲ್ಲ ಕತೆ, ಬರೋಕಿಲ್ಲ ನಾನು ಅಂತ ಅಂದಿದ್ದ. ಅದು ಯಾವ ದೇವ್ರ ಜ್ಞಾನ ಕೊಡ್ತು ಹೆಂಗೋ ಬಂದಿದ್ದಾನ. ಸುಮ್ಕಿರು, ಏನಾರು ಮಾಡ್ಕೊಳ್ಳಿಕ್ಕೆ ತಲೆಗೆಡ್ಸ್ಕೊಳಕಿಲ್ಲ ನಾನು. ಮಗ ಒಲೆ ಒಲೆ ಒಂಚೂರ ಬೇವು ಸೊಪ್ಪು ಒಂಚೂರು ಮಾವಿನ ಸೊಪ್ಪು ತಂದು ಕಟ್ಟಪ್ಪ, ತೋರಣ ಗಿರಣ ಕಟ್ಟದ ತೋರಲ್ಲ ಮಾವಿನ ಸೊಪ್ಪ.
ವಾ ಗೊತ್ತಿಲ್ಲ ಗುರಿಲ್ಲ, ಪರಿಚಯ ಇಲ್ಲ, ಎಲ್ಗಂತ ಹೋಗೋಣವ ಇಲ್ಲಿ.
ಓಲ ಅಯ್ಯೋ ಎಲ್ಲ ತೋಟ್ಕೊಳಿಲ್ವಾ? ಯಾವ್ದಾರ ಒಂದು ತೋಟದಲ್ಲಿ ಕುಯ್ಕ ಬರಲ್ಲ. ಏನ್ ಮಾವಿನ ಸೊಪ್ಪು ಬೇವು ಸೊಪ್ಪು ಏನು ಏನ್ ಅದು ಒಂದು ಇದು ಅನ್ಕೊಂಡು ಯಾರು ಬೈಯಕ್ ಬಂದರು? ಹೋಗ್ ಮಗ.
ಏ ನನ್ಗೆ ಹೆದರಿಕೆ ಕಣವ, ಯಾರು ಅದು ಯಾಕೆ ಬೇಕು ಗಾಚಾರ. ಓಹೋ, ಏನು ದೊಡ್ಡ ರೌಡಿ ಅಲ್ವಾ, ಹೊರ್ತಾಕ್ಬಿಡ್ತಾಳೆ.
ತಾತ ನಾನು ಬರ್ತೀನಿ, ಕರ್ಕೊಂಡು ಹೋಗ್ ತಾತ.
ಏನು ಮಾಡಕ್ಕೆ ಸುಮ್ಕಿರ್ ಮಕ್ಳ, ನಾನೇ ಹೋಗ್ತೀನಿ.
ಏ ಪುಟಿ ನವ್ಯಾ, ನೀನೆಲ್ಲೋದಿ? ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಸುಮ್ಕಿರು, ಎಲ್ಲೂ ಹೋಗ್ಬೇಡ. ಅಜ್ಜಿ ಅಜ್ಜಿ ಪ್ಲೀಸ್ ಕಣಜ್ಜಿ, ಅಜ್ಜಿ ಮಾವನ್ ತಾತನ ಜೊತೆ ಹೋಗಿ ಮಾವನ್ ಸೊಪ್ಪು ಬೇವಿನ ಸೊಪ್ಪು ತರ್ತೀನಿ. ಓಲಿ ಬಿಡ್ಲೆ, ಹೋಗ್ರಲ್ಲ, ಹೋಗಿ ತಾಕ ಬರೋಗ್ರಲ್ಲ. ಸುಮ್ಕಿರು, ಸೋಕು ಗಿಕ್ನಂಗ ಆದದು. ಅಯ್ಯೋ ಸುಬ್ಬ ಇಲ್ವಾ, ಎಂತ ಸೋಕಾದ್ರು ಕಳಿಸ್ತೆ, ಓಟ್ ಬರ್ಲಂತೆ ಪಾಪ. ಈ ಪಾಟಿ ಆಸೆ ಮಾಡ್ತವೆ. ಸರಿ ಕಣ್ ಮಗ, ಹೋಗ್ಬಿಟ್ಟು ಬರಲ್ಲ ಮುರ್ಕೊಂಡು. ಓಲೆ ತೋರಣ ಗಿರಣ ಕಟ್ಟದ, ಒಂಚೂರು ಬೇವು ಸೊಪ್ಪು ಮಾವಿನ ಸೊಪ್ಪು ಎಲ್ಲ ಸಿಕ್ಸದ ಬಾಕ್ಲಿಗೆಲ್ಲವ.
ಆ, ಹೋಗು ಹೋಗು ತಗೊಬರಗು.
ಹೋಯ್ತಿ ಸುಮ್ಕಿರು ಇಷ್ಟೊತ್ತಿಗೇನು ಅವ ಹಂಗ್ತಾನೆಯ ಮನೆ ಹೊಡ್ದಾಕ್ಬಿಟ್ಟು ಸಿಂಪಲ್ ಒಂದು ಎಂತ ಮನೆನಾರು ಕಟ್ಸಿದ್ರೆ ಆಗ್ತಿಲ್ವಾ? ಹೆಂಗೋ ಹಬ್ಬ ಹುಣ್ಮೆಗೆ ಬಂದಾಗ ಮನೆ ಕಳಕಾರ ತಾವಾಗೋದು. ಈಗ ಏನು ಒಂದು ಇಷ್ಟೇ ಆಗ್ಲ.
ಅಯ್ಯೋ ಸುಮ್ ಕೂತ್ಕಲೆ, ನಮ್ಮ ಅಯ್ಯನ ನೆನಪಕ್ಕೆ ಹಿಂಗೆ ಇರ್ಲಿಕತ್ತೆ. ಯಾವ ಮನೇಲಿ ಕಟ್ಟೋದು ಬೇಡ, ಏನು ಬೇಡ. ಏನು ಇಲ್ಲಿ ಬಂದು ಒಕ್ಲಿರ್ಬೇಕಾಗಿತ್ತು ನಾವು. ಸುಮ್ಕಿರು ಹಿಂಗೆ ಚೆನ್ನಾಗದೆ ಕಣ. ಆರು ತಿಂಗಳು ಮೂರು ತಿಂಗಳು ಬಂದಿದ್ದು ಹಾಕ್ಬಿಟ್ಟು ಹೋದ್ರೆ ಆಯ್ತದೆ. ಪಡೆ ಪಡೆ ಮಡ್ಬಿಡೋದು ಯಾವ್ದಾರ ಹಬ್ಬಕ್ಕೆ ಬಂದು ಬಂದು ಮಡ್ಬಿಟ್ರೆ ಸರಿ ಆಯ್ತದೆ ಸುಮ್ಕಿರಪ್ಪ.
ಹಂಗೆಲ್ಲ ಕಟ್ಟಿದ್ರೆ ಆಗೋದು ಏನಂತೆ? ಏನೋ ಒಂದು ಎರಡು ಲಕ್ಷ ಸಿಂಪಲ್ ಆಗಿ ಒಂದು ಎರಡು ಲಕ್ಷ ಖರ್ಚು ಮಾಡಿರೋ ಒಂದು ಸೀಟಿನ ಮನೆ ಆಗೋದು.
ಅಯ್ಯೋ ನೀನು ಯಾವ ಕಾಲದಲ್ಲಿ ಇದೆಯಪ್ಪ? ಒಂದು ಮನೆ ಕಟ್ತೀನಿ ಹೆಂಗೆ ಕಟ್ತೀನಿ ಅಂದ್ರೆ ಐದು ಲಕ್ಷ ದುಡ್ಡು ಬೇಕು. ಸುಮ್ ಕೂತ್ಕೋ, ನಿನ್ಗೆ ಏನು ಗೊತ್ತಾದದು?
ಓ ಅಷ್ಟೊಂದದವ, ನೀನು ಸರಿ ಬಿಡು.
ಇನ್ನೇನಪ್ಪ ಹಂಗೆ ಆಯ್ತದೆ ಅನ್ಕೊಬಿಟ್ಟಿದೀಯಾ ನೀನು? ಸರಿ ಅದ ಅನ್ಕಲ್ಲ.
ತಾತ ನಡಿ ತಾತ, ಹೋಗದ. ಬೇವು ಸೊಪ್ಪು ಮಾವು ಸೊಪ್ಪು ಕುಯ್ಕ ಬರದ.
ಹೋಗದ ಹೋಗದ ಸುಮ್ಕಿರ್ಲ, ಹೋಗಕ್ಕಾಯ್ತದೆ.
ಹೋಗ್ ಮಗ. ಅಯ್ಯೋ ಶಿವನೇ,
ಅಯ್ಯೋ ಸಾಕ್ತಕ ನಿಮ್ಗೆ ಅರ್ಥ ಆಗಿಲ್ಲ ಸುಮ್ಕಿರಿ. ಯಾರ್ಯಾರು ತೋಟಕ್ಕೆ ಹೋಗ್ಬಿಟ್ಟು ಈಗ ಬೇರೆ ಮಾವಿನಕಾಯಿನ ಕಾಲ, ಮಾವಿನಕಾಯಿ ಕದಪ್ಪ ಅಂತ ಗುದೆ ಇನ್ಸ್ಕೊಂಡಿರ ಎದ್ರಕ್ಕಲ್ಲಪ್ಪ. ಅದು ಯಾವ ಗಾಚಾರ ಅಂದ್ಬಿಟ್ಟು ನನಗೆ ಬೇರೆ ಎದ್ರಕಾಯ್ತ ಕೂತದೆ.
ಯಾವ್ದಕ್ಕೆ ಎದ್ರಕೊಂಡಿಲ್ಲ ನೀನೊಳೆ ಸರಿ ಆಯ್ತು ಕಣು ಹೋಗತ್ತಾಗೆ. ಏನು ಸುತ್ತಮುತ್ತ ತೋಟ್ಕೊಳೇ ಇಲ್ವಾ? ಹೋಗು ಮುರ್ಕೊಬರೋಗು.
ಹ್ಞೂ ಸರಿ ಸರಿ ಮಕ್ಕಳೇ ಬಂದಿರ್ಲಾಂಗಾರೆ.
ಹ್ಞೂ ತಾತ ಬರ್ತೀವಿ.
ತಾತ ನಾನು ಬರ್ತೀನಿ.
ಸರಿ ಬರ್ರಪ್ಪ, ಎದ್ದಿ ಹೋಗದ.
ವಾವ್ ತಾತ, ನೋಡು ಮಾವಿನಕಾಯಿ ಎಷ್ಟು ಚೆನ್ನಾಗವೆ.
ತಾತ ತಾತ ಮಾವಿನಕಾಯಿ ಕುಯ್ ಕೊಡ್ ತಾತ.
ಅಯ್ಯೋ ಬರ್ರಪ್ಪ, ಅದು ಯಾವ ಗಾಚಾರ ಊರಿಂದ ಊರಿಗೆ ಬಂದು ನಾವು ಇಲ್ಲಿ ಮಾವಿನಕಾಯಿ ಕತ್ಕೊ ತಿನ್ನಕತ್ತದ. ಬನ್ನಿ ನಮ್ಮ ತೋಟದಲ್ಲಿಲ್ವಾ ತಿನ್ನಿರಂತೆ.
ತಾತ ಅವು ಹುಳಿ ಮಾವಿನಕಾಯಿ ಚೆನ್ನಾಗಿರಕ್ಕಿಲ್ಲ, ಈ ಒಳ ಚೆನ್ನಾಗಿರ್ತ ತಾಕೊಡ್ ತಾತ, ಕುಯ್ ಕೊಡ್ ತಾತ.
ನೋಡಿ ಅದಕ್ಕೆ ಮತ್ತೆ ಕರ್ಕೊ ಬರ್ತಿದ್ದೀರ ನಿಮ್ಮನ್ನ. ಬನ್ನಿ ನೀವು, ಅದು ಯಾವ ಗಾಚಾರ ನಾವು ಓ ಕಳ್ತನ ಮಾಡ್ಬಿಟ್ಟು ಆಮೇಲೆ ಸಿಕ್ಕಾಕೊಂಡ್ಬಿಟ್ರೆ ಮಾರುಕಟ್ಟೆ ಹಾಕ್ಬಿಟ್ಟು ಹೊಡ್ಸ್ಕೊ ಹೊಡಿತಾರೆ, ಹೊಡ್ಸ್ಕೊಂಡಿರಾ?
ಮಾರುಕಟ್ಟೆ ಬೇಡ ಕಣಪ್ಪ, ಮಾವಿನಕಾಯಿ ಬೇಡ, ಏನು ಬೇಡ, ಅವಕ್ಕೆಲ್ಲ ಹೊಡ್ಕೊಳ್ಳೋದು ಬೇಡ.
ಅಯ್ಯೋ ಮಕ್ಳ ಬನ್ನಿ ಬನ್ನಿ ಮತ್ತೆ.
ತಾತ ಮಾವಿನ ಸೊಪ್ಪು ಕುಯ್ಕೋ ತಾತ ಮತ್ತೆ.
ಆ ಮಗಳೇ ಬಾ, ಆ ಕಡೆಗೆ ಹೋಗದ, ಚೆನ್ನಾಗಿರ್ತದೆ ಸೊಪ್ಪು, ಕುಯ್ಕೊಳ್ಳೋದ ಬಾ.
ಹ್ಞೂ ಸರಿ ತಾತ, ನಡಿ ಹೋಗದ. ವಾವ್ ತಾತ, ನೋಡಿಲಿ ಹಣ್ಣುಗಳು ಚೆನ್ನಾಗವೆ.
ಇನ್ನಲ್ಲ ಅವು ಕಾಯಿ.
ಅಯ್ಯೋ ಕಾಯಿಗೆ ಉಪ್ಪು ಖಾರ ಪುಡಿ ಹಾಕೊಂಡು ತಿಂದ್ರೆ ಚೆನ್ನಾಗಿರ್ತದೆ ತಾತ.
ಓ ತಿಂದ್ರೆ ನಮ್ಮ ನಮ್ಮ ತೋಟದಲ್ಲಿಲ್ವಾ ಹಾಕಿಸ್ಕೊಂಡು ತಿಂದೀವ್ರಿ ನೋಡ್ರವ. ಬೇಡ, ಅದು ಯಾವ ಗಾಚಾರ ಮೇಲೆ ಓ ಆಮೇಲೆ ಕಟ್ಟಾಕ್ಬಿಟ್ಟು ಹೊಡಿತಾರೆ.
ಹ್ಮ್ ಬೇಡ ಅಂದ್ರೆ ತಾತ. ತಾತ ಮತ್ತೆ ಅಪ್ಪ, ಚಿಕ್ಕಪ್ಪ, ಆಮೇಲೆ ಅತ್ತೆ ಎಲ್ಲ ಚಿಕ್ಕೋರಿದ್ದಾಗ ಅವ್ರುವೆ ತೋಟಕ್ಕೆ ಬರ್ತಿದ್ರ.
ಅಂಕಲ ಆಗ ಎಲ್ಲ ಬರೋರು, ಗೋವಿಂದಪ್ಪ, ಮಾದೇವಪ್ಪ, ಶೋಭಿತಾ ಎಲ್ಲರೂ ಮೂರು ಜನ ಬರೋರು ನನ್ನ ಜೊತೆ. ನಾನು ಸೊಪ್ಪು ಕುಯ್ಕೊಂಡು ಮುರ್ಕೊಂಡು ಮೂರು ಜನ ಹೋಗೋದು, ಅದೇ ಒಂದು ಖುಷಿಯಾಗ ನಮಗೆ. ಬರ್ರವ, ಈ ಮರದಲ್ಲಿ ಒಳ್ಳೆ ಚಂದಾಗದೆ ಸೊಪ್ಪು ಹೊತ್ಬಿಟ್ಟು ಕುಯ್ಕತೀನಿ.
ಆ ತಾತ ಕುಯ್ಕ ತಾತ, ಕುಯ್ಕ ತಾತ.
ಲವ್ ಮಕ್ಕಳ, ಅದ ಚಿಗಿರಿ, ಅತ್ತ ಚಿಗಿರಿ, ಮುರ್ದಾಕ್ತೀನಿ ಕೊಂಬೆಯ ಚಿಗಿರ್ಲ ತಲೆ ಮ್ಯಾಗ ಬಿದ್ದದು.
ಓ ತಾತ ಹುಷಾರು ಹುಷಾರು
ನೀವು ಚಿಗಿರವ, ನಾನು ಹುಷಾರಾಗಿ ಇವನಿ ಕತೆ.
ಹುಷಾರು ಕಂತ ನೀನು.
ತಾತ ನೀವು ಹುಷಾರು.
ಉಂಕ ಸುಮ್ಕಿರ್ ಮಕ್ಳ, ಉಂಕ ಸುಮ್ಕಿರ್ಲ. ಸೈಡ್ ಹೋಗಿ ಸೈಡ್ ಹೋಗಿ, ಮುರ್ದಾಕ್ತೀನಿ ಕೊಂಬೆಯ.
ತಾತ ಇಷ್ಟೊಂದು ಹೊಡ್ಕೊಂಬೆನೆ ಕಿತ್ತಾಕ್ಬಿಟ್ಟೆ.
ಅಯ್ಯೋ ಏನ್ ಅನ್ಕೊಬಿಟ್ಟಿದ್ದೀನಿ ನಿಮ್ಮ ತಾತನ. ಇಳಿತೀನಿ ಇರು.
ತಾತ ಹುಷಾರಾಗಿ ಇಳಿ ತಾತ.
ಇಳೀತದೆ ಸುಮ್ಮನಿರ ನೀನು.
ಅಕ್ಕ ಬಾಪ ತಾತ ಬಿದ್ಬಿಟ್ರೆ ಮೇಲೆ ಹುಷಾರಾಗಿ ಇಳಿಬೇಕಂತಾನೆ ಹೇಳಿದ್ರೇನಕ್ಕ?
ಹಂಗೆ ಗಾಬರಿ ಮಾಡಬಾರ್ದು ಮರ್ಕತ್ತವ್ರನ್ನ. ಸುಮ್ಕಿರು ನೀನು. ತಾತ ಇಲ್ಲೇ ಗೊತ್ತಿಲ್ವಾ? ಇಲ್ಲಿ ಸುಮ್ಕಿರು.
ತಾತ, ಬೇವಿನ ಸೊಪ್ಪಿನ ಮರ.
ಇದೇ ಅಲ್ವವ? ಇರು, ಮಾವಿನ ಸೊಪ್ಪು ಹಾಕ್ಬಿಟ್ಟು ಬೇವಿನ ಸೊಪ್ಪು ಕುಯ್ಕೋತೀನಿ.
ಹ್ಞೂ ಸರಿ ತಾತ, ಹುಷಾರು ಕಣ್ ತಾತ.
ಅಯ್ಯೋ, ನನ್ನ ಮಗಳಿಗೆ ಎಷ್ಟು ಪ್ರೀತಿಯವ. ಆಯ್ತು ನನ್ನ ಮಗಳ, ಹುಷಾರಾಗತ್ತೀನಿ. ಮಕ್ಕಳ ನಾವು ಬನ್ನಿ ತಗಿ, ಸೈಡ್ಗೆ ತಂಗ ಬರ್ರಲ್ಲ, ಇಲ್ಲಿ ಸೊಪ್ಪು ಕುದಾಕ್ತೀನಿ, ತಲೆ ಮ್ಯಾಗ್ ಬಿದ್ದದು.
ಪುಟಿ ಬೈ ಕಡಿಕೆ ಬವ್ವ, ತಾತ ಅಲ್ಲಿ ಸೊಪ್ಪು ಕೂದಾಗ್ತದೆ, ತಲೆ ಮ್ಯಾಗ ಬಿದ್ದದು.
ಹ್ಞೂ ತಾತ, ಸೈಡಲ್ಲಿ ಕಿತ್ತಾಕು.
ಸಾಕಲ್ ಬರ್ಲ?
ತಾತ, ಇನ್ನೂ ಸ್ವಲ್ಪ ಕಿತ್ತಾಕು ತಾತ.
ಅಯ್ಯೋ ಸಾಕು ನಡೀರವ.
ತಾತ, ಬೇವು ಬೆಲ್ಲ ತಿನ್ಬೇಕು ತಾನೆ? ಎಲ್ಲಾರ್ಗೂ ಬೇವು ಬೇಕು ತಾನೆ ಹೆಚ್ಚಾಗಿ.
ಎಷ್ಟು ಎಷ್ಟು ತಿಂದಿಯಾ? ಒಂದೊಂದು ಎಲೆ ಕಣವ, ಚಿಗುರು ಎಲೆಯ ಒಂದೊಂದು ಎಲೆ, ಆಮೇಲೆ ಒಂಚೂರು ಬೆಲ್ಲ ಹಾಕೊಂಡು ತಿನ್ಬೇಕು.
ತಾತ, ಯಾಕೆ ತಾತ, ಆ, ಯಾಕೆ ಬೇವಿನ ಎಲೆ ತಿಂತಾರೆ?
ಹಾಂ, ಅದು ಹೊಟ್ಟೆಲಿರೋ ಹುಳಗಳೆಲ್ಲ ಸೊತ್ತಲಿ ಅಂತ.
ಆ ತಾತ ಇಲ್ಲ, ಇದು ಸುಳ್ಳು, ಅದು ಬೇರೆ ತರನೇ ಇದೆ.
ಓಹೋ, ನನಗೆ ಗೊತ್ತಿರೋದು ಇಷ್ಟೇ ಕಣವ. ಬೇವು ಸೊಪ್ಪು ತಿಂದ್ರೆ ಹೊಟ್ಟೆಲಿರೋ ಹುಳ ಸೊತ್ತಲಿ ಅನ್ಬಿಟ್ಟು ತಿಂತಾರೆ. ಒಂದು ಕೆಲಸ ಮಾಡಿ, ದೊಡ್ಡ ಅಜ್ಜಿನವೇ ಚಿಕ್ಕ ಅಜ್ಜಿನೂ ಕೇಳಿ ಕುಣ್ಸ್ಕೊಂಡು ಅವ್ರು ಹೇಳ್ಕೊಡ್ತಾರೆ ಯಾಕೆ ಬೇಕು ಅಂತ.
ಆ, ನೀನು ಸಣ್ಣ ಪಾಪನ? ಆ, ನಿನ್ಗೂ ವಯಸ್ಸಾಗತ್ತಾನೆ, ನೀನು ಕಲ್ತ್ಕೋಬೇಕು ತಾನೆ ತಾತ?
ಓ, ನನಗೇನು ಗರ್ಭರಿ ವಯಸ್ಸಾಗಿದ್ದಲ್ಲ, ಇದೊಳ್ಳೆ ಸರಿ ಆಯ್ತಪ್ಪ. ಹುಷಾರಾಗಿ ಇಳಿತೀನಿ ತಡೀರಿ ಈಗ. ಬರ್ರವ ಈಗ, ಬರೀ ತಟ್ಟೆ ತಟ್ಟನೆ.
ತಾತ, ಆ, ಇನ್ನೇನ್ ಕುಯ್ಕೋಬೇಕು?
ಕಕ್ಕೆ ಹೋಗಿದ್ರೆ ಕುಯ್ಕೋಬೋದಾಯ್ತು, ಇಲ್ಲೇನೋ ಕಕ್ಕೆ ಹೋಗಿ ಕಾಣ್ತಾ ಇಲ್ಲ ಬರಲ್ಲ.
ತಾತ, ನಿನ್ ಮಾವನ್ ಕೈಲೇ ಕುಯ್ಕೊಡ್ಲಿಲ್ವಲ್ಲ?
ಅಯ್ಯೋ ಬವ್ವ, ಊರಿಂದ ಊರಿಗೆ ಬಂದು ನಾವು ಇಲ್ಲಿ ಕಳ್ತನ ಮಾಡಿದ್ರು ಸುಮ್ಮನೆ ಬಿಟ್ಟಾರವ. ಆಮೇಲೆ ಪಂಚಾಯತಿ ಸೇರಿಸ್ಬಿಟ್ಟು ಮರ ಕಟ್ಟಾಕ್ಬಿಟ್ಟು ಹೊಡಿತಾರೆ ಮೂರು ಜನಕ್ಕೂ. ಈಗೇನು ವಾಟ್ಸ್ಕೊಳಕ್ಕೆ ರೆಡಿ ಆಗಿದೆಯಾ ಅಂದರೆ ಬೇಕಾದ್ರೆ ನಾನು ನೋಡು, ಮಾವಿನಕಾಯಿ ಕುಯ್ ಕೊಡ್ತೀನಿ. ಏನು ತಿಂದ್ರೆ ಒಂದು ಏಟಲ್ವ ತಿನ್ಕೊಳ್ಳಿವ್ರಿ, ಬರೀ ಕುಯ್ ಕೊಟ್ಟನು.
ಆ, ಆ, ನೀನು ಸರಿ ತಾತ. ಆ, ಬೇಡ, ಒರ್ಸ್ಕೊಳಕಿಲ್ಲ ತಾತ, ಹಂಗೆ ಹಂಗೆ ಇಸ್ಕೊಡು ತಾತ.
ಓ, ನೀವೇನೇ ಹೇಳ್ತಿದ್ರಿ ಕಣ್ ಮಕ್ಳ, ಕೊಡ್ಬೇಕಲ್ಲ ಅವರು, ಕೊಡಕ್ಕಿಲ್ಲ ಬರ್ರವ ಬನ್ನಿ. ಹೋಗ್ಬೇಕಾರೆ ಮೈಸೂರಲ್ಲಿ ತಕೊಟನು, ಅಮಿಣಿ ಅಮಿಣಿ ಮಾವಿನಕಾಯಿ ತಕೊಟನು ಬರಲ್ಲ.
ಆ, ಉಪ್ಪು ಖಾರ ಪುಡಿ ಎಲ್ಲ ಹಾಕಿಸ್ಕೊಡ್ಬೇಕು.
ಓ, ಹಾಕಿಸ್ಕೊಡ್ತೀನಿ ಬರ್ರವ, ಬನ್ನಿ ಬನ್ನಿ. ಇನ್ನೇನಪ್ಪ ಎಲ್ಲರೂ ಹೆಂಗಿದಿರಿ? ಆಯ್ತಾ ತೋರಣ ಕಟ್ಟಿ ಬೇವಿನ ಸೊಪ್ಪು ಮಾವಿನ ಸೊಪ್ಪು ಎಲ್ಲ ಸಿಕ್ಸಿ ನಾನು ಬಂದಿನಿ ಅದಕ್ಕೆ ಬೇವಿನ ಸೊಪ್ಪು ಮಾವಿನ ಸೊಪ್ಪು ತಗೊಂಡೋಗಕ್ಕೆ ಅಂದ್ಬಿಟ್ಟು. ಇನ್ನೇನಪ್ಪ ಸಮಾಚಾರ? ಏನು ಇವತ್ತು ಹಬ್ಬ ಎಲ್ಲರ ಮನೆ ಜೋರಾ? ನಾನು ಕರೆಯೋದು ಮರಿಬೇಡಿ, ಬರ್ತೀನಿ ಸರಿನಪ್ಪ. ಹಂಗೆಯಾ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆಯಾ ನನ್ನ ಪ್ರೀತಿಯ ವೀಕ್ಷಕರಿಗೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ ನಿಮ್ಗೆ ಎಲ್ರಿಗೂ. ಸರಿ ಕಣಪ್ಪ, ಬರ್ನ ಮತ್ತೆ, ನಮಸ್ಕಾರ.